ಅಕ್ಕ ಇವಾಗ ಮೂಲಂಗಿ ಮತ್ತು ನವಿಲು ಕೋಸು ಸೊಪ್ಪನ್ನು ಕಟ್ ಮಾಡ್ತಾ ಇದ್ದಾರೆ. ಪಲ್ಯ ಅಮ್ಮ ಮಾಡ್ತಾರೆ ನೋಡಿ. ಇವಾಗ ಜಸ್ಟ್ ತೊಗೊಂಡ್ಬಂದ್ಲು. ಇವತ್ತು ತಿಂಡಿ ದೋಸೆ. ನಾನಿವಾಗ ದೋಸೆ ತಿಂತಾಯಿದ್ದೀನಿ. ಎರಡು ದೋಸೆ, ಸ್ವಲ್ಪ ಸಾಂಬಾರು ಹಾಕ್ಕೊಂಡಿದ್ದೀನಿ, ವೆಜಿಟೇಬಲ್ ಸಾಂಬಾರು. ನೋಡಿ, ಸೊಪ್ಪನ್ನೆಲ್ಲ ಕಟ್ ಮಾಡಿ ಕೊಟ್ಟಿದ್ದಾಳೆ ಅಕ್ಕ. ಇವಾಗ ಇದನ್ನು ವಾಶೆಲ್ಲ ಮಾಡಿದ್ದೀವಿ. ಸೊ ಇವಾಗ ಈಗ ಸ್ವಲ್ಪ ನೀರು ಹಾಕಿ ನಾನು ಈ ಕಾವಲಿಯಲ್ಲಿ ಹಾಕಿ ಒಲೆ ಮೇಲೆ ಇಡ್ತೀನಿ. ನೋಡಿ, ಒಲೆ ಮೇಲೆ ಇಟ್ಟಿದ್ದೀನಿ. ನೋಡಿ, ಸ್ವಲ್ಪ ನೀರು ಹಾಕಿ ಒಲೆ ಮೇಲೆ ಇಟ್ಟಿದ್ದೀನಿ. ಮೂಲಂಗಿ ಪಲ್ಯಕ್ಕೆ ನಾನು ಹಸಿಮೆಣಸು, ಈರುಳ್ಳಿ ಮತ್ತು ಕಾಯಿ ತುರಿ ಇಷ್ಟೇ ತಗೊಂಡಿದ್ದೇನೆ. ಇವಾಗ ಎಂತ ಗೊತ್ತಾ, ಈ ನೀರನ್ನು ಹಾಕಿದ್ದೀನಲ್ಲ ಇಷ್ಟೊಂದು, ಈ ನೀರು ಕುದಿದ ಮೇಲೆ, ಸರಿ ಕುದಿಬೇಕಿದು ಸೊಪ್ಪಲ್ಲ, ಕುದಿದ ಮೇಲೆ ಈ ನೀರನ್ನು ನಾನು ಚೆಲ್ತೀನಿ. ಯಾಕೆಂತ ಹೇಳಿದರೆ ಈ ಮೂಲಂಗಿ ಒಂಥರ ಸ್ಮೆಲ್ ಬರುತ್ತೆ. ಆಲ್ಮೋಸ್ಟ್ ಕೆಲವು ಮೂಲಂಗಿ ಸೊಪ್ಪನ್ನು ಮೂಲಂಗಿಯನ್ನು ಇಷ್ಟಪಡಲ್ಲ, ತಿನ್ನಲ್ಲ ಕೆಲವರು, ಯಾಕೆಂದರೆ ಸ್ಮೆಲ್ ಬರ್ತದೆ ಅಂತೇಳಿ. ಸೊ ಈ ನೀರನ್ನು ನಾವು ಚೆಲ್ಲಬೇಕಾಗ್ತದೆ ಕುದಿದ ಮೇಲೆ. ಈಗಲ್ಲ, ನಾನು ತೋರಿಸ್ತೀನಿ ಆಮೇಲೆ. ಇದನ್ನು ಚೆಲ್ಲಿದ ಮೇಲೆ ಪಲ್ಯ ಮಾಡುವಂಥದ್ದು. ನೋಡಿ, ಕುದೀತಾ ಇದೆ. ಇವಾಗ ಈ ನೀರನ್ನು ಚೆಲ್ಲಬೇಕು. ನೋಡಿ, ನೀರೆಲ್ಲ ಬಸಿದು ತಂದಿದ್ದೀನಿ ಸೊಪ್ಪನ್ನು. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಚಿಕ್ಕ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡದು ಬೇಡ, ಅಷ್ಟೇ ಚಿಕ್ಕ ಸಾಕು. ನೆಕ್ಸ್ಟ್ ಇದೆಲ್ಲವನ್ನು ಹಾಕ್ಕೊಳ್ತೀನಿ ಈಗ. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ದೊಡ್ಡ ತುಂಡು ಹಾಕೋದು ಬೇಡ, ತುಂಬ ಸ್ವೀಟ್ ಆಗುತ್ತೆ ಆಮೇಲೆ. ನಾನು ಚಿಕ್ಕ ತುಂಡನ್ನೇ ಹಾಕಿದ್ದೀನಿ, ಅಷ್ಟೇ ಸಾಕು. ಯಾಕಂತ ಹೇಳಿದರೆ ಇದರಲ್ಲಿ ಫುಲ್ಲು ಸೊಪ್ಪೇ ಇರೋದ್ರಿಂದ ಆ ಬೆಲ್ಲ ಸಾಕಾಗತ್ತೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮೂಲಂಗಿ ಸೊಪ್ಪಿನ ಪಲ್ಯ ರೆಡಿ ಆಯಿತು ನೋಡಿ, ಸೂಪರಾಗತ್ತೆ. ನೀವು ಟ್ರೈ ಮಾಡಿ ನೋಡಿ. ಗೆಣಸು ಕಟ್ ಮಾಡಿ ಇಟ್ಟಿದ್ದೀನಿ ಕ್ಲೀನಾಗಿ. ಇದು ವಾಶ್ ಮಾಡಿ ಬೇಯಿಸಬೇಕು. ಈ ಕಾವಲಿಗೆ ಇಟ್ಕೊಳ್ತೀನಿ ಇದನ್ನೆಲ್ಲ ವಾಶ್ ಮಾಡಿ ಆಮೇಲೆ ಇದನ್ನು ನೀರಲ್ಲಿ ಬೇಯಿಸಿದರೆ ಆಯಿತು. ಪೂಡಿ ಎಲ್ಲ ಮಾಡ್ತಾರೆ ಮಂಗಳೂರು ಕಡೆ, ಕೆಲವು ಕಡೆ ಮಾಡ್ತಾರೆ ಎಣ್ಣೆಯಲ್ಲಿ ಪೂಡಿ ಅಂತ ಎಲ್ಲ ಮಾಡ್ತಾರೆ ತಿಂಡಿ. ಬಟ್ ಎಣ್ಣೆಯಲ್ಲೆಲ್ಲ ಮಾಡಿದರೆ ನಮಗೆ ಪ್ರೋಟೀನ್ ಸಿಗಲ್ಲ ಅಷ್ಟು. ಸೊ ಹಾಗಾಗಿ ಬೇಯಿಸಿ ಒಂಚೂರು ಉಪ್ಪಾಕಿ ಬೇಯಿಸಿದರೆ ಒಳ್ಳೆಯದು, ಬಾಡಿಗೆ ಪ್ರೋಟೀನೆಲ್ಲ ಸಿಗ್ತದೆ. ನೋಡಿ, ವಾಶ್ ಮಾಡ್ಕೊಂಡು ಬಂದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸರಿಯಾಗಿ ವಾಶ್ ಮಾಡಬೇಕು, ಯಾಕಂದರೆ ಇದು ಭೂಮಿಯ ಒಳಗಡೆ ಬೆಳೆಯೋದ್ರಿಂದ ಏನಾಗುತ್ತೆ, ತುಂಬ ಮಣ್ಣಿರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಕ್ಲೀನೆಲ್ಲ ಮಾಡಿ ತಿಂದರೆ ಒಳ್ಳೆಯದು. ನೋಡಿ, ಇವಾಗ ಕಾವಲಿಯಲ್ಲಿ ನೀರಿಟ್ಟಿದ್ದೀನಿ, ಒಂದು ಸ್ಪೂನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಇದನ್ನು ಈ ಕಾವಲಿಗೆ ಇಡ್ತಾ ಇದ್ದೇನೆ.
ಇದು ಸಂಜೆ ಚಾಗೆ ಸ್ನ್ಯಾಕ್ಸ್ ಅಂತೇಳಿ ಮಾಡ್ತಾ ಇರೋದು. ಈಗ ಮಕ್ಕಳು ಸ್ಕೂಲಿಂದ ಬರ್ತಾರಲ್ಲ, ಅವರಿಗೆ ಚಾಗೆ ತಿಂಡಿ ಬೇಕೇ ಬೇಕು. ಸೊ ಹಾಗಾಗಿ ಇದನ್ನು ಮಾಡ್ತಾಯಿದ್ದೇನೆ. ಈ ಹೊರಗಡೆ ನಾವು ಕುರ್ಕುರಿ, ಲೇಸು ಆ ಥರ ಕೊಡೋದಕ್ಕಿಂತ ಈ ಥರ ಕೊಟ್ಟರೆ ಒಳ್ಳೆಯದಲ್ಲ ಮಕ್ಕಳಿಗೆ, ಹೆಲ್ದಿ ಕೂಡ ಇದು. ನೋಡಿ, ಇನ್ನು ಇದು ಬೇಯಿಸಿ ಆದಮೇಲೆ ನಿಮ್ಗೆ ತೋರಿಸ್ತೀನಿ. ಗೆಣಸು ಆಲ್ಮೋಸ್ಟ್ ಬೆಂದಿದೆ, ಸ್ವಲ್ಪ ನೀರಿದೆ. ಅದು ಸ್ವಲ್ಪ ಡ್ರೈ ಆದಮೇಲೆ ನಾನು ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿ, ಫುಲ್ ಡ್ರೈ ಆಯಿತು. ಇವಾಗ ಗ್ಯಾಸ್ ಆಫ್ ಮಾಡಿದ್ದೇನೆ. ಇವಾಗ ಚಹಾ ಜೊತೆಗೆ ತಿನ್ಬೋದು. ನೋಡಿ, ಎಗ್ ಬುರ್ಜಿಗೆ ಈರುಳ್ಳಿ ಸಿಪ್ಪೆ ತೆಗಿತಾ ಇದ್ದಾಳೆ ಒಬ್ಬಳು. ಇಲ್ಲಿ ಒಬ್ಬರು ಟೊಮೆಟೊ ಮತ್ತು ಹಸಿಮೆಣಸನ್ನು ಕಟ್ ಮಾಡ್ತಾ ಇದ್ದಾರೆ ಎಗ್ ಬುರ್ಜಿ ಪ್ರಿಪ್ರೇಷನ್. ನೋಡಿ, ಕಾವಲಿಗೆ ಎಣ್ಣೆ ಹಾಕೊಂಡಿದ್ದಾರೆ ಸ್ವಲ್ಪ.
ಅಂಗಡಿ ಆಟ ಆಡ್ತಾರೆ.
ಇವಾಗ ಸ್ವಲ್ಪ ಸಾಸಿವೆ ತಗೊಂಡು ಬರ್ತಾ ಇದ್ದಾರೆ.
ಈ ಬೆಕ್ಕೆಲ್ಲ
ನೋಡಿ, ಹಾಕ್ತಾ ಇದ್ದಾರೆ.
ಆಮೇಲೆ ಅದ್ರ ಕೈಯಲ್ಲಿ ಫುಲ್ ಗೋಧಿ ಹಾಕೊಂತಾರೆ. ಅದು ಪ್ಲಾಸ್ಟಿಕ್ ಇರೋದೆಲ್ಲ
ಸಾಸಿವೆ ಚಟಪಟ ಅಂತ ಹಾಕ್ತಾ ಇದೆ.
ಆವಾಗ ನಿಮ್ಮ ಕೂರು ಬಿಡ್ತಾರೆ ಗಡ ಗಡ ಗಡ. ಅವಾಗ ಏನಾಗ್ತದೆ?
ಈರುಳ್ಳಿ, ಟೊಮೆಟೊ, ಹಸಿಮೆಣಸು ಎಲ್ಲ ಒಟ್ಟಿಗೆ.
ಆರೋಗ್ಯವಂಗೂ ಹಾಳಾಗ್ತದೆ ಅದು ಬರ್ತದೆ ರೋಗ ಬರ್ತದೆ. ಅದಕ್ಕೆ.
ಇವಾಗ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಹಾಕಿ ಆಗಿದೆ ಆಯಿತಾ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದಾರೆ ಮೊದಲೇ. ಇವಾಗ ಅರಿಶಿನ ಹಾಕ್ತಾ ಇದ್ದಾರೆ. ಎಗ್ ಮಸಾಲ ಪುಡಿ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆ ಪುಡಿ ಎಲ್ಲ ಈ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿಗೆಲ್ಲ ತಾಗಬೇಕಲ್ಲ. ನೋಡಿ, ನಾಲ್ಕು ಮೊಟ್ಟೆಯನ್ನು ಹಾಕಿದ್ದಾರೆ. ನಿಮ್ಗೆ ಎಷ್ಟು ಬೇಕಾದ್ರೂ ಹಾಕೊಳ್ಬೋದು. ಇವಾಗ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದಾರೆ, ಮಿಕ್ಸ್ ಮಾಡಿಟ್ಟಿದ್ದಾರೆ. ಎಗ್ ಬುರ್ಜಿ ರೆಡಿ ಆಯಿತು.